ಹಾಯ್ ನಮಸ್ಕಾರ ಕಣಿ. ಈಗ ಮಕ್ಳಿಗೆಲ್ಲರಿಗೂ ಬ್ಯಾಸ್ಗಿ ರಜೆ. ಈಗಳಿನ ಮಕ್ಕಳಿಗೆ ಆಡುಕ್ ಹೊಯ್ನಿ ಹೊಯ್ನಿ ಅಂದೇಳಿ ಬಡ್ಕಣಕ್. ಮಕ್ಳಿಗೆ ಆಡುಕರು ಬತ್ತತ್ತ ಬರೀ ಟಿ ವಿ ಮೊಬೈಲ್ ಒಳಗೆ ಮುಳುಗಿರ್ತು. ಮೊದಲು ಒಂದು ಕಾಲು ಇತ್ತು ಹತ್ತು ಹದಿನೈದು ವರ್ಷದ ಆಚೆಗೆ ಹ್ಯಾಂಗಿದ್ದಿತ್ತು. ಮೊದಲು ಅಪ್ಪ ಅಬ್ಬಿ ಬೈತಿದ್ರು, ಮಕ್ಕಳೇ ಈ ಮಧ್ಯಾಹ್ನ ಹೊತ್ತಿಗೆ ಜಮ್ ಆಟುವ ನಿಮಗೆ ಉಂಬು ಹೊತ್ತಾಯ್ತು, ಮನಿ ಬದಿ ಬಪ್ಪುಕಾಗ್ದ ಅಂದೇಳಿ. ಸಾಯಂಕಾಲ ಆದ್ರೆ ಮಕ್ಳೇ ಕಣ್ಣಿಗೆ ಕಪ್ಪಾರು ಮನಿ ಬದಿ ಬತ್ಲ್ಯಾ ಅಂದೇಳಿ ಬೈತಿದ್ರು. ಈಗಳಿನ ಮಕ್ಳಿಗ ಮಕ್ಕಳೇ ಒಂಚೂರು ಹೊರಗ್ ಬದಿ ಬಂದು ಆಡಿಯ, ಎಂತಾರು ಒಂದು ಆಡಿ ಮನಿ ಹೊತ್ಲೊಂಚು ದಾಟಿ ಅಂದಳಿ ಬಡ್ಕಣ್ಕ್. ಎಂತ ಕಾಲು ಬಂತು. ಈಗಳಿನ ಅಪ್ಪ ಅಬ್ಬಿಗೂ ಪುರ್ಸೋತಿಲ್ಲ. ಕೆಲ್ಸು ಕೆಲ್ಸು ಅಂತ ಅವರದೇ ಒಂದು ಲೋಕದಲ್ಲಿ ಮುಳುಗಿರ್. ಕೆಲ್ಸು ಮುಗಿದ್ಮೇಲೆ ಮೊಬೈಲ್ ಹಿಡ್ಕ ಕೂತ್ಕಂತ್ರ, ರೀಲ್ಸ್ ಆ ಕ್ರಿಕೆಟ್ ಮ್ಯಾಚ್ ಕಾಂತ ಕೂತ್ಕೊಂಬುದು. ಪಾಪ ಆ ಮಕ್ಕಳಾರು ಎಂತ ಮಾಡುದು. ಒಂಚೂರು ಮಕ್ಕಳಿಗೆ ಆಡುದ್ರ ಜೊತೆಗೆ ಎಂತಾರು ಹೇಳಿ ಕೊಟ್ರೆ ಕೊಡ್ಲಕ್. ಆ ಮಕ್ಳು ದೊಡ್ಡರಾದ್ಮೇಲೆ ಬತ್ತು ಬೆಳು ಮಾರು ಯಾವ್ದಂದಳಿ ಕೇಳದೆ ಎಂತ ಮಾಡ್ತು. ಮಕ್ಳು ತೊಂದ್ರೆ ಕೊಡ್ತು ಅಂದಳಿ ಕಿರಿಕಿರಿ ಮಾಡ್ತು ಅಂದಳಿ ಟಿವಿ ಮೊಬೈಲ್ ಕೊಟ್ಕ ಕೂತ್ಕಂ. ಮತ್ತೆ ಇದ್ದರ ಹತ್ರ ಎಲ್ಲ ನಮ್ಮನೆ ಮಕ್ಳು ಮೊಬೈಲ್ ಹುಚ್ಚ ಅಂದೇಳಿ ಬಾಯಿ ಬಡ್ಕಂ. ಇದ್ರಾಗ ಅಪ್ಪ ಅಬ್ಬಿ ತಪ್ಪಿಪ್ಪುದ, ಮಕ್ಳು ತಪ್ಪಿಪ್ಪುದ. ಹಳ್ಳಿ ಬದಿ ಒಂದ್ಸಲ ತೋರ್ಸಿ ಮಕ್ಳಿಗೆ ಒಂಚೂರು ಹಳ್ಳಿ ಬದಿ ತೋರಿಸಿ, ಗಿಡು ಮಾರು ತರಕಾರಿ ಬೆಳುದ ವ್ಯವಸಾಯ ಮಾಡುದ ಹೆಂಗೆ ಅಂದೇಳಿ ತೋರಿಸಿ. ಈಗಳಿನ ಮಕ್ಳಿಗೆ ಅನ್ನ ಬಿಸಾಕುದಂದ್ರೆ ಲೆಕ್ಕವೇ ಇಲ್ಲ. ಅನ್ನ ಬಿಸಾಕೋತಿಗೆ ಆ ಅನ್ನ ಆಯ್ಕಿದ್ರೆ ಈ ರೈತ ಎಷ್ಟು ಕಷ್ಟ ಪಡ್ತಾ ಅಂದೇಳಿ ಅರ್ಥ ಮಾಡ್ಸ್ರೆ ಆ ಗಳಿಕ ಅನ್ನ ಬಿಸಾಕುದು ಕಡಿಮೆ ಮಾಡ್ತು. ಎಂಥದ್ದು ಹೇಳಿ ಕೊಡದೆ ಬರೀ ಮೊಬೈಲ್ ಹಿಡ್ಕೊಂಡ್ರೆ ಅಪ್ಪ ಅಬ್ಬಿ ಮಕ್ಳು ಎಂತ ಕಲೀತು. ಮಕ್ಳ ಜೊತೆ ಸೇರ್ಕ ಆಡ್ರೆ ಇರು ತಲೆ ಬಿಸಿಯು ಸ್ವಲ್ಪ ಕಡಿಮೆ ಆಯ್ತು. ಮಕ್ಕಳ ಬ್ಯಾಸ್ಗಿ ರಜೆನೂ ಖುಷಿ ಪಡ್ಲಿ ಮರ್ರೆ. ಮಕ್ಕಳ ಅಪ್ಪ ಅಬ್ಬಿ ಮನೆ ಕೆಲಸ ಮಾಡುವತ್ತಿಗೆ ಮಕ್ಕಳನ್ನು ಸೇರ್ಸ್ಕೊಂಡು ಕೆಲಸ ಮಾಡಿ ಸ್ವಲ್ಪ ಎಲ್ಲವನ್ನು ಅದು ಹಂಗೆ ಇದು ಹಂಗೆ ಎಂತಕ್ಕೆ ಏನು ಎಂತಳಿ ಕೇಂತ್ರ ಎಂತ ಮಾಡೋಕಾತಿಲ್ಲ. ಮಕ್ಕಳು ಪ್ರಶ್ನೆ ಮಾಡೋದನ್ನ ಕಲ್ಸ್ಕಂತ್ರಲ್ಲ. ಮೊದಲೆಲ್ಲ ಮಕ್ಳು ಗದ್ದೆ ಬೈಲಾಗೆ ಆಡ್ತಿರ್ತು, ಆದ್ರೆ ಈಗಳಿನ ಮಕ್ಳು ಹಂಗ ಮನೆಯೊಳಗೆ ಇರ್ತು. ಮಕ್ಳನ್ನ ಕಾಮ್ದೇ ಅಪರೂಪವಾಯ್ತು. ಎಲ್ಲೂ ಗೌಜ್ ಗಲಾಟಿ ಅಂಬುದು ಕೇಮ್ಕಿಲ್ಲ. ರಜೆ ಸಿಕ್ಕರು ಮಕ್ಳಿಗೆ ಆಡುದಂದ್ರೆ ಹೆಂಗಂದಲೇ ಗೊತ್ತಿಲ್ಲ. ಮಕ್ಳು ಶಾಲೆಗೆ ಹೋಪುದು ಮನೆ ಬಪ್ಪುದು. ಮಕ್ಳು ಆಡ್ಲಿ ಅಂದೇಳಿ ಸರ್ಕಸ್ ಮಾಡುವಂಗೆ ಐತೀಗ. ಮನೆ ಬಂದನ್ನ ಮಾತಾಡ್ಸ್ತ್ವ ಈಗಳಿನ ಮಕ್ಳು ಟಿ ವಿ ಮೊಬೈಲ್ ಕಾಂಬುದ್ರಾಗೆ ಇರ್ತು. ಒಂದ್ಸಲ ಮುಖ ಎತ್ತಿ ಮೇಲ್ ಕಂಡ್ರೆ ಹೆಚ್ಚು. ಇನ್ನೊಂದು ಹತ್ತು ಇಪ್ಪತ್ತು ವರ್ಷದ ಆಟ್ರ ಮೇಲೆ ಆಡುದಂದ್ರೆ ಎಂತ ಅಂದೇಳಿ ಕೇಮ್ ಪರಿಸ್ಥಿತಿ ಬತ್ತಕಂತ. ಹಿಂಗೆ ಹೇಳ್ದೆ ಅಂದೇಳಿ ಬೇಜಾರು ಮಾಡ್ಕೊಂಬಿಡಿ. ಈಗಳಿನ ಪರಿಸ್ಥಿತಿ ಹಿಂಗಿತ್ತ ಅಂದೇಳಿ ಹೇಳೋದಷ್ಟೇ. ಇನ್ನಾರು ಮಕ್ಕಳಿಂದ ಮೊಬೈಲ್ ಟಿ ವಿನ ದೂರ ಇಡೋ ಪ್ರಯತ್ನ ಮಾಡುವ ಅಂದೇಳಿ. ನಾನು ಹೇಳಿದ ಸರಿ ಅನ್ಸ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕಣಿ. ನಿಮಗೆ ಈ ವಿಡಿಯೋ ಕಂಡು ಎಂತ ಅನಿಸ್ತಂದೇಳಿ ಕಮೆಂಟ್ ಮಾಡಿ.